Hi hello welcome back our YouTube channel. ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಬಂದ್ಬಿಟ್ಟು Travel With Thar RoXx ಅಂತ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಎಲ್ಲರಿಗೂ ಹಾಯ್ ಮಾಡು ಚಿನ್ನು. ಹಾಯ್, ಊಟ ಆಯ್ತಾ ಅಂತ ಕೇಳು.
ಊಟ ಆಯ್ತಾ?
ಓ ಮೈ ಗಾಡ್. ಸೊ ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಾನು, ಪಾಪ, ಅಜ್ಜಿ, ತಾತ ಎಲ್ಲ ಹೋಗ್ತಿದೀವಿ.
ಊಟ ನಾ ಅಜ್ಜಿ ತಾತ ಹೋಗು.
ಹಾಂ, ಊರಿಗೆ ಹೋಗ್ತಾ ಇದ್ದೀವಿ.
ಊರು ಹೋಗು ಇತಿ.
ಯಾಕೆ ಹೋಗ್ತಾ ಇದ್ದೀವಿ? ಚಿಚ್ಚಿ ತಿನ್ನಕ್ಕೆ.
ತಿತ್ತಿ ತಿಂದೆ ಇತ್ತೆ.
ಸೊ ಇವತ್ತು ಒಂದು ಊರ ಹಬ್ಬ ಇದೆ ನಮ್ಮ ಆಂಟಿ ಮನೇಲಿ. ಸೊ ಅದಕ್ಕೋಸ್ಕರ ನಮ್ಮ ಆಂಟಿ ಮನೆಗೆ ಹೋಗ್ತಾ ಇದ್ದೀವಿ, ಓಕೆನಾ? ಸೊ ಬನ್ನಿ ಹೋಗೋಣ.
ಅಮ್ಮ ಇದು.
ನಾನು ಪಾಪು ಹೊರಟ್ವಿ, because mummy main ರೋಡಲ್ಲಿ ವೆಯ್ಟ್ ಮಾಡ್ತಾಯಿದ್ರು. ಡ್ಯಾಡಿ ಮನೆಯಿಂದ ಬರ್ತಿದ್ರು, ಮಮ್ಮಿ ಕೆಲಸ ಮುಗಿಸ್ಕೊಂಡು ಬಂದು ನಮಗೋಸ್ಕರ ವೆಯ್ಟ್ ಮಾಡ್ತಿದ್ರು. ಅದಕ್ಕೋಸ್ಕರ ನಾನು ಅಮ್ಮ ಹತ್ರನೇ ಫಸ್ಟ್ ಹೋಗೋಣ ಅಂದ್ಬಿಟ್ಟು ನಾನು ಪಾಪು ಬಾಬು ಹತ್ರ ಡ್ರಾಪ್ ಹಾಕಿಸ್ಕೊಂಡ್ವಿ. Because ನಾವು ಡ್ಯಾಡಿ ಕಾರಲ್ಲಿ ಹೋಗ್ತಾಯಿದ್ವಿ, ನಮ್ಮ ಕಾರಲ್ಲಿ ಹೋಗ್ತಾ ಇರಲಿಲ್ಲ, ಯಾಕಂದರೆ ಬಾಬು ಬರ್ತಿರಲಿಲ್ಲ. ಆಮೇಲೆ ಅಮ್ಮ ಇದ್ದರು, ಫುಲ್ ಎಕ್ಸೈಟ್ ಆಗಿಬಿಟ್ಟ ಅವನು. ನಮ್ಮ ಡ್ಯಾಡಿ ಎಲ್ಲಿ ಕಾರೇ ಇಲ್ವಲ್ಲ ಅಂದ್ಬಿಟ್ಟು ಫುಲ್ ಸುತ್ತ ಹುಡುಕ್ತಾವನೆ. ನಮ್ಮಮ್ಮ ಎಲ್ಲಿ, ತಾತ ಎಲ್ಲಿ ಅಂತ ಕೇಳಬೇಕಾದ್ರೆ ಪಾಪು ಪೂರ್ತಿ ಹುಡುಕ್ತಾ ಇದ್ದ. ಆಮೇಲೆ ನಮ್ಮಮ್ಮ ಎಲ್ಲ ಮುದ್ದಾಡ್ತಿದ್ರು, ಏನೇ ಆದರೂ ಮೊಮ್ಮಕ್ಕಳು ಪ್ರೀತಿ ಅಲ್ವಾ. ಸೊ ಹುಡುಕ್ತಾಯಿದ್ರು. ನಾನು ಜಾಸ್ತಿ ಕ್ಯಾಪ್ಚರ್ಸ್ ಎಲ್ಲ ತೊಗೊಳಕ್ಕಾಗಲಿಲ್ಲ, because ಇವಾಗ ಇವಾಗ ಅಷ್ಟೇ ಕ್ಯಾಮ್ರಾನ ಫೇಸ್ ಮಾಡ್ತಿರೋದ್ರಿಂದ ನಾನು ಬ್ಯಾಕ್ ಕ್ಯಾಮ್ರಲ್ಲೇ ಮಾತಾಡ್ತಿದ್ದೀನಿ. ಫ್ರಂಟ್ ಇಟ್ಕೊಂಡು ಟ್ರೈ ಮಾಡ್ತೀನಿ ವ್ಲಾಗಲ್ಲಿ ಮಾತಾಡೋಕ್ಕೆ. ಅದಾದಮೇಲೆ ಡ್ಯಾಡಿ ಬಂದರು. ಡ್ಯಾಡಿ ಬಂದಾದಮೇಲೆ ಸೊ ಕಾರ್ ಹತ್ಕೊಂಡು ಹೊರಟ್ವಿ. ನಾವು ಹೋಗ್ತಿರೋದು ಬಂದ್ಬಿಟ್ಟು ಊರು Kakehalli ಅಂತ. ಇದು ದೊಡ್ಡಬಳ್ಳಾಪುರ ಸೈಡಲ್ಲಿದೆ, ಚಿಕ್ಕ ಹಳ್ಳಿ ಇದು. ನಾನು ಚಿಕ್ಕ ವಯಸ್ಸಿನಲ್ಲಿ ಹೋಗಿದ್ದು ನೆನಪು ಅಷ್ಟೆ. ಅದಾದಮೇಲೆ ಡ್ಯಾಡಿ ಜೊತೆ ಮಾತಾಡ್ತಾ ಇದ್ದ ಅವನು ಕೂಡ. ಸಾಂಗ್ ಹಾಕಿದ್ರು, ಸಾಂಗ್ ಎಲ್ಲ ಕೇಳಿಸಿದ್ರೆ ಅದು ಕಾಪಿರೈಟ್ ಬರುತ್ತೆ ಅಂದ್ಬಿಟ್ಟೆಲ್ಲ ಹಾಕಲಿಲ್ಲ. ಬಟ್ ಡ್ಯಾನ್ಸ್ ಆಡ್ತಿದ್ದ ಅವ್ನ ಫೇವ್ರೆಟ್ ಸಾಂಗ್ ಹಾಕಿದ್ದಕ್ಕೆ. ಅದಾದಮೇಲೆ ನಮ್ಮಮ್ಮ ನೋಡ್ತಾಯಿದ್ರು, ಏನು ಮಾಡ್ತಿದ್ದಾಳೆ ಇವಳು ಅಂತ. Because ಅವ್ರಿಗೆ ವ್ಲಾಗ್ ಅಂದರೆ ಎಲ್ಲ ಗೊತ್ತಿಲ್ಲ ಅಲ್ವಾ. ಒಂದು ಹೊಸ ಪ್ರಯತ್ನ, ಡೈಲಿ ವ್ಲಾಗ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಆಗ್ತಾಯಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಪ್ರಯತ್ನ ಮಾಡ್ತೀನಿ ಡೈಲಿ ವ್ಲಾಗ್ ಹಾಕೋಕ್ಕೆ. ಇವಾಗ ಹೋಗ್ತಾಯಿದ್ವಿ ನಾವು. ಹೋಗೋಷ್ಟರಲ್ಲಿ ಮಳೆ ಬಂದ್ಬಿಡ್ತು ಸಿಕ್ಕಾಪಟ್ಟೆ. ಇಲ್ಲಿ ನೋಡಿದ್ರೆ ಮನೆ ಹತ್ರ ತುಂಬ ವೆದರ್ ಕೂಲಾಗೇ ಇತ್ತು, ಬಟ್ ಹೋಗ್ತಾನೆ ಮಳೆ ಸ್ಟಾರ್ಟ್ ಆಗೋಯ್ತು ನಮಗೆ. ನಾವು ಬಿಟ್ಟಿದ್ದೆ ಅರೌಂಡು ಟೂ ತರ್ಟಿ ಅನ್ಸುತ್ತೆ ಟೈಮಿಂಗ್ಸು. ಸೊ ಫುಲ್ಲು ಮಳೆ ಸ್ಟಾರ್ಟ್ ಆಗೋಯ್ತು, ಬಟ್ ಒಂಥರ ಚೆನ್ನಾಗಿತ್ತು. ಇವಾಗ ಹೋಗ್ತಿರೋದು ಬಂದ್ಬಿಟ್ಟು ನಾವು ಹೆಸರುಘಟ್ಟ ರೋಡು ಹೋಗ್ತಾ ಇರೋದು. ಹೆಸರುಘಟ್ಟ ಮೇಲೇ ನಾವು ಹೋಗಿದ್ದು. ನಂಗೆ ಏನೇ ಆದರೂ one of my favourite road ಅದು ಹೆಸರುಘಟ್ಟ ಹೇಳಬೇಕಂದ್ರೆ. ಸೊ ಫೈನಲಿ ರೀಚ್ ಆದ್ವಿ.
ಊರಿಗೆ ರೀಚ್ ಆದ್ವಿ. ಇದು ಬಂದ್ಬಿಟ್ಟು ಚಿಕ್ಕ ಹಳ್ಳಿ, ಅರೌಂಡ್ ಒಂದು ಫಿಫ್ಟಿ ಫೋರ್ ಮನೆ ಅಷ್ಟೇ, ಐವತ್ನಾಲ್ಕು ಮನೆ ಏನೋ ಅಷ್ಟೇ ಇರೋದು. ನೂರು ವರ್ಷಕ್ಕೆ ಒಂದ್ಸಲಿ ನಡೆಯೋ ಜಾತ್ರೆ ಇದು. ತುಂಬ ಚೆನ್ನಾಗಿತ್ತು. ಜನ ಕಮ್ಮಿ ಆದರೂ ಒಂಥರ ಸಖತ್ತಾಗಿತ್ತು. ನನಗೆ ಈ ಊರ ಹಬ್ಬಗಳಿಗೆ ಹೋಗೋಕ್ಕೆ ಸಿಕ್ಕಾಪಟ್ಟೆ ಇಷ್ಟ. ಮತ್ತು ಊಟ ಆಗಿರ್ಬೋದು, ಆ ಎಂಜಾಯ್ಮೆಂಟ್, ಆ ಜಾತ್ರೆ ಎಂಜಾಯ್ಮೆಂಟ್ ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ಳಿ. ಬಟ್ ಇಲ್ಲೇನು ಆ ಥರ ಎಲ್ಲ ಜಾತ್ರೆ ಆ ಥರ ಎಲ್ಲ ಏನೂ ಇರಲಿಲ್ಲ. ಸೊ ನಾನು ಅಲ್ಲೆಲ್ಲ ಫೋಟೋ ತೊಗೊಳಕ್ಕೂ ಆಗಲಿಲ್ಲ, ಅದಕ್ಕೆ ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ್ದಾದ್ರು ದೇವಸ್ಥಾನ ಅಂತೆಲ್ಲ. ಸೊ ಡ್ಯಾಡಿ ಪಾಪನ ಕರ್ಕೊಂಡು ಹೊರಡ್ತಾಯಿದ್ರು ಮನೆ. ಅಲ್ಲೆಲ್ಲ ಚಿಕ್ಕ ಸಂಧಿ ಮನೆಗಳ, ಆಗಿನ ಕಾಲದ ಮನೆಗಳಂಗೆ. ನಮ್ಮ ಮಮ್ಮಿ ಆಮೇಲೆ ಅವ್ರ ಸಿಸ್ಟರ್ ಸಿಕ್ಕಿದ್ರು, ಸೊ ಮಾತಾಡಿಕೊಂಡು ಹೋದರು. ನಾನು ದೇವಸ್ಥಾನ ಹತ್ರ ಎಲ್ಲ ಹೋಗೋಣ ಅಂದ್ಕೊಂಡೆ, ಬಟ್ ಆ ಟೈಮ್ಗೆ ಲಾಕ್ ಮಾಡಿಬಿಟ್ಟಿದ್ರಲ್ಲ ದೇವಸ್ಥಾನಗಳು. ಸೊ ಟೈಮ್ ಬೇರೆ ಆಗಿತ್ತಲ್ವ, ಹೊಟ್ಟೆ ಬೇರೆ ಹಸಿತಾಯಿತು. ಆಲ್ರೆಡಿ ನಾವು ಇಲ್ಲಿಗೆ ರೀಚ್ ಆಗೋಷ್ಟರಲ್ಲಿ ಅರೌಂಡ್ ತ್ರೀ ತರ್ಟಿ ಫೋರ್ ಆಗಿಬಿಟ್ಟಿತ್ತು. ಅಪ್ಪ, ಈ ಗೂಗಲ್ ಮ್ಯಾಪ್ನ ನಂಬ್ಕೊಂಡು ನಿಜವಾಗ್ಲೂ ಎಲ್ಲೂ ಹೋಗಬಾರ್ದು. ಆಮೇಲೆ ಊಟ ಎಲ್ಲ ಆಯಿತು. ಊಟ ಎಲ್ಲ ತಿನ್ಕೊಂಡು, ಊಟ ಮಾತ್ರ ಸಖತ್ತಾಗಿತ್ತು. ಪಾಪುನೂ ತಿಂದ, ಮುದ್ದೆ ಎಲ್ಲ ತಿಂದು. ಸೊ ಅವನಿಗೆ ಚರ್ಬಿ ಇಷ್ಟ ಮಟನಲ್ಲಿ, ಸೊ ಟೇಸ್ಟ್ ಮಾಡಿಸ್ತಾ ಇದ್ದೆ. ಅಯ್ಯೋ, ಸೊ ತಿಂದ್ಬಿಟ್ಟು ಮಕ್ಕಳ ಜೊತೆ ಎಲ್ಲ ಆಟ ಆಡಿಕೊಂಡು
ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ಪ್ಲೇನ್ ಕಿಸ್, ಪ್ಲೇನ್ ಕಿಸ್ ಹೆಂಗೆ?
ಏ ಸುಮ್ಮನೆ ಇಲ್ಲಿ ಕೂಕು. ಪಾಪು ಎಲ್ಲ ಮಳೆಯಲ್ಲಿ ಸಿಕ್ಕಾಪಟ್ಟೆ ಆಟ ಆಡ್ತಿದ್ದ, ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದ. ಮಳೆ ಬೇರೆ ಇನ್ನೂ ಸ್ಟಾಪ್ ಆಗಿರಲಿಲ್ಲ, ಟೈಮ್ ಕೂಡ ಆಗೋಗಿತ್ತು. ಅರೌಂಡ್ ಫೈವ್ ತರ್ಟಿ ಸಿಕ್ಸ್ ಅನ್ಸುತ್ತೆ ಮೇ ಬಿ. ಆ ಟೈಮಿಂಗ್ಸ್ ನಾನು ಕರೆಕ್ಟಾಗಿ ನೋಡಲಿಲ್ಲ, ಬಟ್ ಲೇಟ್ ಆಗೋಯ್ತು. ಆ್ಯಂಡ್ ಎಲ್ಲರೂ ಮಾತಾಡ್ಕೊಂಡು ಕುಂತಿದ್ರು. ಅದು ಮುಗ್ದಾದ್ಮೇಲೆ ಮನೆ ಕಡೆ ಹೊರಟ್ವಿ. ಏನೇ ಆದರೂ ಇದು ಹೋಗ್ತಿರೋ ರೋಡ್ ಬಂದ್ಬಿಟ್ಟು ಹೆಸರುಘಟ್ಟ ಸೈಡು, ನಿಜವಾಗ್ಲೂ ಸಖತ್ತಾಗಿರುತ್ತೆ, ಚಿಲ್ ವೆದರು. ಮತ್ತು ಈ ರೋಡ್ ನನಗೆ one one of my favourite, ಒಂಥರ ಪೀಸಾಗಿರತ್ತೆ, ಏನೂ ಡಿಸ್ಟರ್ಬೆನ್ಸ್ ಇರಲ್ಲ. ರೋಡಿಗೆ ರೋಡ್ ಕೂಡ ಅದೇ ಥರ ಚೆನ್ನಾಗಿರತ್ತೆ. ಸೊ ಹೊರಟ್ವಿ ಮನೆ ಕಡೆ, ಓಕೆನಾ. ಇದೇ ಥರ ವ್ಲಾಗ್ ಖಂಡಿತವಾಗ್ಲೂ ನಿಮಗೆ ಬರ್ತಿರತ್ತೆ, ಸಪೋರ್ಟ್ ಮಾಡಿ ಹೀಗೇನೆ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ದಿನಗಳಲ್ಲಿ ಡೈಲಿ ವ್ಲಾಗ್ ಆಗೋಕ್ಕೆ ಮತ್ತು ಮೇಯ್ನ್ಲಿ ಬೇಗ ಬೇಗ ವ್ಲಾಗ್ ಆಗೋಕ್ಕೆ ಟ್ರೈ ಮಾಡ್ತೀನಿ. ನೀವು ಹೀಗೆ ಸಪೋರ್ಟ್ ಮಾಡ್ತಿದ್ರೆ ಏನಾದರೂ ಒಂದು ಪ್ರಯತ್ನ ಮಾಡ್ಬೋದು. ಪ್ಲೀಸ್ ಸಪೋರ್ಟ್ ಮಾಡಿ. Thank you so much.